ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಹನುಮಂತ. ಗಣಕರಂಗ ಧಾರವಾಡ ಇವರು ಭಕ್ತಿ ಭಂಡಾರಿ ಬಸವಣ್ಣನವರ ಕುರಿತು ಲೇಖನ ಸ್ಪರ್ಧೆಯನ್ನು ಆಯೋಜಿಸಿದ್ದಾರೆ. ಇದರಲ್ಲಿ ನಾನು ಕೂಡ ಭಾಗವಹಿಸುತ್ತಿದ್ದೇನೆ. ನನ್ನ ಲೇಖನದ ಶೀರ್ಷಿಕೆ ಬಸವಣ್ಣನವರ ವಚನಗಳಲ್ಲಿ ಸಮ ಸಮಾಜದ ಪರಿಕಲ್ಪನೆ. 12ನೇ ಶತಮಾನ ಎಂದ ತಕ್ಷಣ ನಮ್ಮ ಗಮನಕ್ಕೆ ಬರುವುದು ಸಾಮಾಜಿಕ ಕ್ರಾಂತಿ ಹರಿಕಾರ, ಸಮಾಜ ಸುಧಾರಕ, ಜಗಜ್ಯೋತಿ ಭಕ್ತಿ ಭಂಡಾರಿ ಬಸವಣ್ಣ. ಈ ಹಿಂದಿನ ಸಾಹಿತ್ಯ ಪಂಡಿತ ಪಾಮರರ ಸೊತ್ತಾಗಿತ್ತು. ಅಲ್ಲಿ ಕವಿಗಳು ಕೇವಲ ತಮ್ಮ ಆಶ್ರಯದಾತನಾದ ರಾಜನನ್ನು ವೈಭವೀಕರಿಸಿ ಸಾಹಿತ್ಯ ರಚನೆ ಮಾಡುತ್ತಿದ್ದರು. ಆದರೆ 12ನೇ ಶತಮಾನದ ಬಸವಾದಿ ಶಿವಶರಣರಿಂದ ಉಗಮವಾದ ವಚನ ಸಾಹಿತ್ಯ ಊರಿಂದ ಬಹುದೂರವಾಗಿ ಅರಣ್ಯಗಳ ಆ ಕಡೆಯಂಚಿನಲ್ಲಿ ಛಾಯಾಕೃತಿಗಳಾಗಿ ತೋರುವ ಉಪನಿಷತ್ತು ಕಾಲದ ಋಷಿಮುನಿಗಳಿಗಿಂತ ಊರು ಕೇರಿಗಳಲ್ಲಿ, ಹೊಲ ಮನೆ ಕೆರೆಕಟ್ಟೆಗಳಲ್ಲಿ ಅನುಭವಿಸಿದ ನಿತ್ಯ ಜೀವನದ ಜನಸಾಮಾನ್ಯರ ನೋವು ನಲಿವುಗಳಿಗೆ ಸ್ಪಂದಿಸುವ ಸಾಹಿತ್ಯವಾಗಿ ಚಿಗುರೊಡೆದು ಜನಸಾಮಾನ್ಯರ ಸಮಸ್ಯೆಗಳಾದ ಜಾತೀಯತೆ, ಲಿಂಗ ತಾರತಮ್ಯ, ಅಸ್ಪೃಶ್ಯತೆ, ಅಸಮಾನತೆ, ವರ್ಗ ತಾರತಮ್ಯ, ಶೋಷಣೆ, ಮೇಲು ಕೀಳು ಹೀಗೆ ಹತ್ತು ಹಲವಾರು ಜ್ವಲಂತ ಸಮಸ್ಯೆಗಳನ್ನು ವಸ್ತುಗಳನ್ನಾಗಿ ಆಯ್ಕೆ ಮಾಡಿಕೊಂಡು ಅವರು ಮಾತನಾಡುವ ಜನಸಾಮಾನ್ಯರ ಭಾಷೆಯಲ್ಲಿ ಅವರಿಗೆ ಅರ್ಥವಾಗುವ ನಿಟ್ಟಿನಲ್ಲಿ ವಚನಗಳನ್ನು ರಚಿಸಿದರು. ವಚನಕಾರರಾದ ಜೇಡರ ದಾಸಿಮಯ್ಯ, ಅಲ್ಲಮಪ್ರಭು, ಬಸವಣ್ಣ, ಸಿದ್ದರಾಮ, ಅಕ್ಕ ಮಹಾದೇವಿ, ಚನ್ನಬಸವಣ್ಣ, ಆಯ್ದಕ್ಕಿ ಲಕ್ಕಮ್ಮ, ಮಡಿವಾಳ ಮಾಚಯ್ಯ ಹೀಗೆ ನೂರಾರು ಶಿವಶರಣರು ತಮ್ಮ ವಚನಗಳನ್ನು ರಚಿಸುವುದರ ಮೂಲಕ ಸಾಮಾಜಿಕ ಕ್ರಾಂತಿಯನ್ನು ಹುಟ್ಟುಹಾಕಿ ಸಮ ಸಮಾಜವನ್ನು ಹುಟ್ಟುಹಾಕಲು ಶ್ರಮಿಸಿದವರಾಗಿದ್ದಾರೆ. ಸಾಮಾಜಿಕ ಕ್ರಾಂತಿಯನ್ನು ಹುಟ್ಟುಹಾಕಲು ಮೂಲ ಕಾರಣೀಭೂತರಾದ ಮತ್ತು ಪ್ರಥಮರಾದ ಭಕ್ತಿ ಭಂಡಾರಿ ಬಸವಣ್ಣನವರು ತಮ್ಮ ವಚನಗಳಲ್ಲಿ ಸಾಮಾಜಿಕ ಅನಿಷ್ಟ ಪದ್ಧತಿಗಳಾದ ಮೂಢನಂಬಿಕೆ, ಡಾಂಭಿಕತೆ, ನಿಷ್ಠುರತೆ, ಶೋಷಣೆ, ಅಸ್ಪೃಶ್ಯತೆ, ಜಾತೀಯತೆ, ಸಮ ಸಮಾಜ ಪ್ರಜಾಪ್ರಭುತ್ವ, ಮಾನವೀಯ ಮೌಲ್ಯಗಳಂತಹ ಅಂಶಗಳು ಎದ್ದು ಕಾಣುತ್ತವೆ. ಬಸವಣ್ಣನವರ ವಚನಗಳಲ್ಲಿ ಸಮಾಜದ ಪರಿಕಲ್ಪನೆಯನ್ನು ಶೋಧಿಸುವುದು ಈ ಲೇಖನದ ಉದ್ದೇಶವಾಗಿದೆ. ಮೊದಲನೇದಾಗಿ ಬಸವಣ್ಣನವರ ವಚನಗಳ ಮೂಲಕ ಈ ಒಂದು ಲೇಖನಕ್ಕೆ ಪ್ರವೇಶವನ್ನು ಮಾಡೋಣ. ದಯವಿಲ್ಲದ ಧರ್ಮದಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯನಂತ ಅಲ್ಲದೊಲ್ಲನಯ್ಯ ಎನ್ನುವ ಬಸವಣ್ಣನವರ ವಚನದ ಪ್ರಕಾರ ಜನಸಾಮಾನ್ಯರು ಧರ್ಮದ ಮೂಲ ಆಧಾರವೇ ದಯ, ಶರಣರ ಧರ್ಮದ ಮೂಲ ತಳಹದಿಯೇ ದಯ ಎಂದು ಹೇಳಬಹುದು. ಪರಸ್ಪರ ಪ್ರೀತಿ, ಪ್ರೇಮ, ದಯ ಅಂತಹ ಸಾಮಾಜಿಕ ಮಾನವೀಯ ಗುಣಗಳಿಂದಾಗಿ ಶರಣರು ಪ್ರತಿಪಾದಿಸಿದ ಧರ್ಮ ಮಾನವ ಧರ್ಮವಾಗಿದೆ. ಬಸವಾದಿ ಶರಣರು ಕೇವಲ ಮನುಷ್ಯರಲ್ಲಿ ಮಾತ್ರ ಅವರು ದಯವನ್ನು ತೋರಲಿಲ್ಲ, ಸಕಲ ಜೀವರಾಶಿಗಳಿಗೆ ದಯೆಯನ್ನು ಧಾರೆ ಎರೆದವರು. ದಯವೇ ಎಲ್ಲ ಧರ್ಮಗಳ ಮೂಲ ಸೆಲೆ. ಹಾಗಾಗಿ ಮಾನವ ಧರ್ಮಕ್ಕೆ ಸಕಲ ಜೀವರಾಶಿಗಳಿಗೆ ಮಿಡಿಯುವಂತಹ ಗುಣಗಳಿರಬೇಕು. ಪ್ರತಿಯೊಂದು ಜೀವಕ್ಕೂ ದಯ, ಪ್ರೀತಿ, ಕರುಣೆ, ವಾತ್ಸಲ್ಯವನ್ನು ತೋರುವ ಮನೋಧರ್ಮ ಮುಖ್ಯವಾಗುತ್ತದೆ ಎಂಬುದನ್ನು ಈ ವಚನದ ಸಾಲಿನ ಮುಖಾಂತರ ಮಾನವ ಧರ್ಮದ ಸಂದೇಶವನ್ನು ಬಸವಣ್ಣನವರು ಸಾರಿರುವುದು ಕಂಡುಬರುತ್ತದೆ. ಅದೇ ರೀತಿಯಾಗಿ ಬಸವಣ್ಣನವರ ಇನ್ನೊಂದು ವಚನದ ಸಾಲುಗಳನ್ನು ಗಮನಿಸಿದಾದರೆ, ಉಳ್ಳವರು ಶಿವಾಲಯವನ್ನು ಕಟ್ಟುವರಯ್ಯ, ನಾನೇನು ಕಟ್ಟಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವನ್ನು ಕಳಸವಯ್ಯ ಶ್ರೀ ಕೂಡಲ ಸಂಗಮದೇವ. ಈ ವಚನದ ಮೂಲಕ ಬಸವಣ್ಣನವರು ಸಮಾಜದಲ್ಲಿ ಆಳವಾಗಿ ಬೇರಿರುವ ಬಡತನ, ಶ್ರೀಮಂತ, ಮೇಲು ಕೀಳು, ವರ್ಗ ಸಂಘರ್ಷದ ಪರಿಕಲ್ಪನೆಯನ್ನು ಅಭಿವ್ಯಕ್ತಿಸಿದ್ದಾರೆ. ಇದ್ದವರು ದೊಡ್ಡ ದೊಡ್ಡ ಮಹಲ್ ಮಂದಿರಗಳನ್ನು ನಿರ್ಮಾಣ ಮಾಡುವರು, ಆದರೆ ಇಲ್ಲದವರಿಗೆ ಅದು ಅಸಾಧ್ಯ. ಅವರಿಗೆ ಕಾಲೇ ಕಂಬ, ದೇಹವೇ ದೇಗುಲ, ಈ ದೇಹವೇ ದೊಡ್ಡ ಅರಮನೆ, ಶಿರವನ್ನು ಕಳಸ, ನನ್ನ ಶಿರವೇ ದೇವರು ಮೇಲಿನ ಗೋಪುರ ಎಂದು ಈ ವಚನದ ಮೂಲಕ ಬಸವಣ್ಣ ಹೇಳಿದ್ದಾರೆ. ಅದೇ ರೀತಿಯಾಗಿ ಇನ್ನೊಂದು ವಚನವನ್ನು ಅವಲೋಕಿಸುವುದಾದರೆ, ಕೊಲ್ಲುವನೇ ಮಾದಿಗ, ಹೊಲಸು ತಿಂಬುವನೇ ಒಲೆಯ, ಕುಲ್ಲವನೇ ಆವಂದಿರು ಕುಲವೇನು, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವರು ನಮ್ಮ ಕೂಡಲ ಸಂಗನ ಶರಣರೇ ಕುಲಜರು. ಬಸವಣ್ಣ ಈ ವಚನದೊಂದಿಗೆ ಜಾತಿ ಮತವನ್ನು ಕುರಿತು ತುಂಬ ತಾತ್ವಿಕವಾಗಿ ನಿರೂಪಿಸಿದ್ದಾನೆ. ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಕಾಲಘಟ್ಟ ಒಂದು ವಿಶಿಷ್ಟವಾದ ಕಾಲಘಟ್ಟ ಎಂದು ಹೇಳಬಹುದು. ಜಿಡ್ಡುಗಟ್ಟಿದ ಸಮಾಜಕ್ಕೆ ವೈಚಾರಿಕತೆಯ ಸ್ಪರ್ಶ ನೀಡುವುದರ ಮೂಲಕ ಒಂದು ಹೊಸ ಸಮಾಜವನ್ನು ಕಟ್ಟಬಯಸಿದವರು ಬಸವಣ್ಣನವರು. ಆತನ ನೇತೃತ್ವದಲ್ಲಿ ನಡೆದು ಬಂದಂತಹ ಸಾಮಾಜಿಕ ಕ್ರಾಂತಿ ಅಭೂತಪೂರ್ವವಾದದ್ದು. ಇದು ಸಾಮಾಜಿಕ ಚಳುವಳಿಯಾಗಿ ರೂಪುಗೊಂಡು ಎಲ್ಲ ಸ್ತರಗಳು ಆ ಚಳುವಳಿಯ ಭಾಗವಾದದ್ದು ಶರಣರ ಪೂರ್ವದೃಷ್ಟಿಯೇ ಸರಿ ಎಂದು ಹೇಳಬಹುದು.
ಆ ಸಂದರ್ಭದಲ್ಲಿ ಬಸವಣ್ಣನವರು ಕಣ್ಣಿಗೆ ಬಿದ್ದದ್ದು ಜಾತಿಯ ನೆರಳು. ಜಾತಿಯ ಹೆಸರಿನಲ್ಲಿ ನಡೆಯುತ್ತಿದ್ದ ಶೋಷಣೆ, ದಲಿತರ ಮೇಲೆ ನಡೆಯುತ್ತಿದ್ದ ದೌರ್ಜನ್ಯ ಬಸವಣ್ಣನವರ ಮನಸ್ಸನ್ನು ತುಂಬ ಗಾಯಗೊಳಿಸಿತ್ತು. ಇದರಿಂದಾಗಿ ಬಸವಣ್ಣನವರು ಇಡೀ ಜಾತಿ ವ್ಯವಸ್ಥೆಯ ವಿರುದ್ಧ ಸಿಡಿದೆದ್ದು ನಿಂತು, ಕೊಲ್ಲುವವನೇ ಮಾದಿಗ, ಹೊಲಸು ತಿಂಬುವವನೇ ಹೊಲೆಯ, ಕುಲ ಯಾವುದಯ್ಯ ಆವಂದಿರು ಕುಲ ಯಾವುದಯ್ಯ ಎಂದು ಪ್ರಶ್ನಿಸುವ ಮೂಲಕ ಒಂದು ಜೀವಿಯನ್ನು ಯಾರು ಕೊಲ್ಲುತ್ತಾರೋ ಅವನೇ ಮಾದಿಗ, ಹೊಲಸನ್ನು ಯಾರು ತಿನ್ನುತ್ತಾರೆಯೋ ಅವರೇ ಹೊಲೆಯರು ಎಂದು ಹೇಳಿದ್ದಾನೆ. ಪ್ರಸ್ತುತ ಸಂದರ್ಭದಲ್ಲಿ ಎಲ್ಲರೂ ಹೊಲಸನ್ನು ತಿನ್ನುವವರಿದ್ದಾರೆ, ಆದರೆ ಮೇಲ್ಜಾತಿ ಕೀಳ್ಜಾತಿ ಎಂಬ ಭೇದ ಭಾವ ಏಕೆ ಎಂದು ಹೇಳುತ್ತಾ ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವರು ಕುಲಜನು ಎಂದು ತಾತ್ವಿಕವಾಗಿ ವ್ಯಾಖ್ಯಾನವನ್ನು ನೀಡಿದ ಗರಿಮೆ ಬಸವಣ್ಣನವರಿಗೆ ಸಲ್ಲುತ್ತದೆ. ಕಲ್ಲು ನಾಗರ ಕಂಡರೆ ಆಲನೆರೆ ಎಂಬುವರಯ್ಯ, ದಿಟ್ಟ ನಾಗರ ಕಂಡರೆ ಕೊಲ್ಲು ಕೊಲ್ಲೆಂಬರಯ್ಯ, ಉಂಬ ಜಂಗಮ ಬಂದರೆ ನಡೆ ಎಂಬರು, ಉಣ್ಣದ ಲಿಂಗಕ್ಕೆ ಬೋನವ ಇಡುವರಯ್ಯ. ನಮ್ಮ ಕೂಡಲ ಸಂಗಮ ದೇವನ ಶರಣರ ಕಂಡು ಉದಾಸೀನವ ಮಾಡಿದಡೆ ಕಲ್ಲು ತಾಗಿದ ಮಿಟ್ಟೆಯಂತಪ್ಪರಯ್ಯ. ಬಸವಣ್ಣನವರು ಈ ವಚನದೊಂದಿಗೆ ಜನರ ಮೌಢ್ಯತೆಯನ್ನು ಪ್ರತಿಬಿಂಬಿಸಿರುವುದನ್ನು ಕಾಣುತ್ತೀವಿ. ಮನುಷ್ಯರು ಎಷ್ಟು ದೊಡ್ಡರು ಎಂದರೆ ಜೀವಂತವಾಗಿರುವ ಹಾವು ಕಂಡರೆ ಅದು ನಮಗೆ ಏನಾದರೂ ಕೇಡು ಉಂಟು ಮಾಡಬಹುದೇ, ಅದನ್ನು ಕೊಲ್ಲಿ ಎನ್ನುತ್ತಾರೆ. ಅದೇ ಹಬ್ಬ ಹರಿದಿನಗಳಲ್ಲಿ ಕಲ್ಲಲ್ಲಿರುವ ನಾಗಪ್ಪನಿಗೆ ನನ್ನ ಪಾಲು, ನಮ್ಮಪ್ಪನ ಪಾಲು, ನಮ್ಮವ್ವನ ಪಾಲು ಎಂದು ಕಲ್ಲು ದೇವರಿಗೆ ಹಾಲು ಹಾಕಿ ವ್ಯರ್ಥ ಮಾಡುವವರು. ಅದೇ ರೀತಿಯಾಗಿ ಹಸಿದ ಜಂಗಮ ಮನೆಯ ಬಾಗಿಲಿಗೆ ಬಂದರೆ ಮುಂದಕ್ಕೆ ನಡಿ ಎನ್ನುವರು. ಬಸವಣ್ಣನವರು ಈ ಮೇಲಿನ ವಚನದ ಸಾಲಿನ ಮುಖಾಂತರ ಮೌಢ್ಯತೆಯನ್ನು ಕಟ್ಟಿಕೊಟ್ಟಿರುವುದನ್ನು ಕಾಣುತ್ತೇವೆ. ಹಾಗೆ ಇನ್ನೊಂದು ವಚನದಲ್ಲಿ ಅವರು ಸಮಾಜವನ್ನು ಹೇಗೆ ಕಟ್ಟಿಕೊಟ್ಟಿದ್ದಾರೆ ಎಂದು ನೋಡಿದಾಗ, ಕಳಬೇಡ ಕುಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನು ಬಣ್ಣಿಸಬೇಡ, ಇದರು ನಡೆಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗನೊಲಿಸುವ ಪರಿ ಎಂದಿದ್ದಾರೆ. ಪ್ರಸ್ತುತ ದಿನಮಾನಗಳಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮಾನವೀಯ ಮೌಲ್ಯಗಳು ಕಣ್ಮರೆ ಆಗುತ್ತಿರುವುದನ್ನು ಕಾಣಲಾಗುತ್ತಿದೆ. ಈ ಪ್ರಜಾಪ್ರಭುತ್ವದ ನೆಲೆಯಲ್ಲಿ ಮಾನವೀಯ ಮೌಲ್ಯಗಳು ಮೈಗೂಡಿಸಿಕೊಳ್ಳಲು ಪ್ರಸ್ತುತ ದಿನಗಳಲ್ಲಿ ಬಸವಣ್ಣನವರ ವಚನಗಳು ಪ್ರಸ್ತುತವಾಗುತ್ತಿವೆ.
ಕಳ್ಳತನ, ಕೊಲೆಗಡುಕತನ, ಹುಸಿ ನುಡಿಯುವುದು, ಮುನಿಯುವುದು, ಅನ್ಯರಿಗೆ ಅಸಹ್ಯಪಡುವುದು, ತನ್ನನ್ನು ತಾನೇ ಬಣ್ಣಿಸುವುದು, ಎದರಲ್ಲಿ ನಿಂದಿಸುವುದು ಮೊದಲಾದ ದುಷ್ಟ ಪ್ರವೃತ್ತಿ, ದುರ್ಗುಣ, ದುಶ್ಚಾರಿತ್ರ್ಯಗಳನ್ನು ತ್ಯಜಿಸುವುದು ಅಂತರಂಗ ಶುದ್ಧಿ ಹಾಗೂ ಬಹಿರಂಗ ಶುದ್ಧಿ ಎನಿಸಿಕೊಳ್ಳುತ್ತದೆ. ಬಸವಣ್ಣನವರು ಉಲ್ಲೇಖಿಸಿರುವ ದುರ್ಗುಣಗಳೆಲ್ಲವೂ ದೇಹ, ಮನಸ್ಸು ಹಾಗೂ ಮಾತು ಎಂಬ ಮೂರು ಜ್ಞಾನೇಂದ್ರಿಯಗಳಿಗೆ ಸಂಬಂಧಿಸಿದವು. ಮನುಷ್ಯನ ನಾಶಕ್ಕೆ ಇವೇ ಮುಖ್ಯ ಕಾರಣ. ಈ ದುರ್ಗುಣಗಳೆಲ್ಲವನ್ನು ಕಳೆದುಕೊಂಡರೆ ತ್ರಿಕರಣ ಶುದ್ಧಿ ಹಾಗೆ ಸಾಧಿಸಿದವನೇ ಪರಿಪೂರ್ಣ ಮನುಷ್ಯನು. ಅಂಥವನು ಕೂಡಲ ಸಂಗಮ ದೇವನಿಗೆ ಪ್ರಿಯನಾಗುತ್ತಾನೆ. ಇದು ಬಸವಣ್ಣನವರ ಆತ್ಮವಿಮರ್ಶೆ ಮಾತ್ರವಲ್ಲ, ಸರ್ವರದು ಎಂದು ಹೇಳಬಹುದು. ಆಧುನಿಕ ಕಾಲದಲ್ಲಿ ಈ ರೀತಿಯ ತ್ರಿಕರಣ ಶುದ್ಧಿಯನ್ನು ಸಾಧಿಸಿಕೊಳ್ಳಲು ಸಾಧ್ಯವೇ ಎಂಬ ಸವಾಲು ನಮ್ಮ ಮುಂದಿದೆ. ಬಸವಣ್ಣನವರು ಉಲ್ಲೇಖಿಸಿರುವ ಈ ಸಾಮಾಜಿಕ ಅಪಮೌಲ್ಯಗಳೆಲ್ಲವೂ ಅಸಂಖ್ಯ ರೂಪಗಳನ್ನು ಹೊಂದಿ ಪರಿಷ್ಕರಣೆಗಳನ್ನು, ವಿಶ್ವವ್ಯಾಪಕತೆಯನ್ನು ಪಡೆದುಕೊಂಡು ತಮ್ಮ ಬಂಧುಭಾವಗಳನ್ನು ಎಲ್ಲೆಡೆ ಚಾಚಿಕೊಂಡು ಸಮಾಜ ವ್ಯವಸ್ಥೆಯನ್ನು ನುಚ್ಚುನೂರು ಮಾಡುತ್ತಿವೆ. ಯಾರು ಯಾರನ್ನು ನಂಬದಂತಹ ದಮನೀಯ ಪರಿಸ್ಥಿತಿ ನಿರ್ಮಾಣವಾಗಿದೆ. ದೇಶ ಅಭಿವೃದ್ಧಿ ಪಥದಲ್ಲಿ ಕುಂಟುತ್ತಿದೆ. ಹಾಗಾಗಿ ಬಸವಣ್ಣನವರ ಈ ಮಾತುಗಳು ಸಾರ್ವಕಾಲಿಕ ಸತ್ಯವಾದರೂ ಅಂದಿಗಿಂತ ಇಂದಿನ ಕಾಲಕ್ಕೆ ಹೆಚ್ಚು ಪ್ರಸ್ತುತವೆನಿಸುತ್ತದೆ.
ಶರಣು ಶರಣಾರ್ಥಿ. ಓಂ ಶರಣ ಬಾಲಸಂಗಣ್ಣ.